ಎಲ್ಲರಿಗೂ ನಮಸ್ಕಾರ. Athe Sose Aduge Mane ಗೆ ಸ್ವಾಗತ. ಈ ವಿಡಿಯೋದಲ್ಲಿ Bendekai Palya ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಸಾಸಿವೆ, ಜೀರಿಗೆ, ಕರಿಬೇವು, ಗರಂ ಮಸಾಲ, ಅರಿಶಿನ ಪುಡಿ, ಕೊಬ್ಬರಿ, ಇದು ಹಸಿ ಕೊಬ್ಬರಿ ಪುಡಿ ಮಾಡ್ಕೊಂಡು ಇಟ್ಕೊಂಡಿರೋದು, ಎಣ್ಣೆ, ಕೊತ್ತಂಬರಿ ಸೊಪ್ಪು, ಉಪ್ಪು, ಖಾರ ಪುಡಿ, ಬೆಳ್ಳುಳ್ಳಿ ಒಂದು ಹತ್ತರಿಂದ ಹದಿನೈದು ಬೆಳ್ಳುಳ್ಳಿ ಇದ್ದಾವೆ. ಬೆಂಡೆಕಾಯಿ ಸಣ್ಣದಾಗಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಕಾಲು ಕೆ ಜಿ ಅಷ್ಟಿದೆ. ಈರುಳ್ಳಿ ಒಂದು ಸಣ್ಣದು, ಒಂದು ಸಣ್ಣ ಎರಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಇದಕ್ಕೆ ಬೆಂಡೆಕಾಯಿ ಹುರ್ಕೊತೀನಿ ಫಸ್ಟ್ ನಾನು. ಚೆನ್ನಾಗಿ ಹುರ್ಕೋಬೇಕಿದ್ನ, ಸ್ವಲ್ಪ ನೀರಿನ ಅಂಶ ಹೋಗೋವರೆಗೂ ಇವು ಚೆನ್ನಾಗಿ ಬಾಡಬೇಕು. ಇವು ಬಾಡೋವರೆಗೂ ಚೆನ್ನಾಗಿ ಈ ಥರ ಕೈ ಆಡಿಸ್ತಾ ಇರಬೇಕು. ಈ ಲೋಳೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಈ ಥರ ಹುರ್ಕೊಂಡ್ರೆ ಪಲ್ಯ ಚೆನ್ನಾಗಿ ಬರುತ್ತೆ. ಈ ಥರ ಚೆನ್ನಾಗಿ ಕೈ ಆಡಿಸ್ರಿ. ಪಾ ಕೈ ಬಿಟ್ಬಿಟ್ಟಿದ್ದೀರಾ ಅಂತಂದರೆ ತಳ ಹಿಡಿಯುತ್ತೆ ಪಾತ್ರೆಗೆ, ಎಲ್ಲ ಲೋಳೆ ಎಲ್ಲ ಹತ್ಕೊಂಡ್ಬಿಡುತ್ತೆ. ಆವಾಗ ಚೆನ್ನಾಗಿ ಹುರಿಬೇಕಿದ್ನ. ಹತ್ತು ನಿಮಿಷ ಈ ಥರ ಚೆನ್ನಾಗಿ ಬಾಡಿಸ್ಕೊಳ್ರಿ ಇವನ್ನ. ಇದಾದಮೇಲೆ ಬೇರೆ ಪಾತ್ರೆಗೆ ತಗೊತೀನಿ ನಾನು ಇದನ್ನ ಒಗ್ಗರಣೆ ಹಾಕೋಕ್ಕೆ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಸಾಸಿವೆ, ಜೀರಿಗೆ ಹಾಕ್ಕೊತಾ ಇದ್ದೀನಿ. ಇವು ಸ್ವಲ್ಪ ಚಟಪಟ ಅನ್ನಲಿ ಇವು. ಅಂದಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊತೀನಿ ಇದಕ್ಕೆ. ಬೆಳ್ಳುಳ್ಳಿ ಸ್ವಲ್ಪ ಒಂದೆರಡು ನಿಮಿಷ ಹುರಿಯೋಣ ಈ ಥರ ಚೆನ್ನಾಗಿ ಸ್ವಲ್ಪ ಕೆಂಪಾಗ್ತವೆ ಅವಾಗ. ಈ ಥರ ಚಟಪಟ ಅಂದರೆ ಚೆನ್ನಾಗಿರುತ್ತೆ ಬೆಳ್ಳುಳ್ಳಿನೂ, ಅದ್ರ ವಾಸನೆನೂ ಚೆನ್ನಾಗಿ ಬಿಟ್ಕೊಳತ್ತೆ ಅದು ಈ ಥರ. ಆಮೇಲೆ ಈರುಳ್ಳಿ ಹಾಕ್ತೀನಿ ಇದ್ರೊಳಗೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಈರುಳ್ಳಿ ಹಾಕಾದ್ಮೇಲೆ ಈ ಟೈಮಲ್ಲಿ ನಾನು ಕರ್ಬೇವಿನ ಸೊಪ್ಪು ಹಾಕ್ತೀನಿ. ಮೊದಲೇ ಹಾಕ್ಬಿಟ್ರೆ ಸಿಡಿಯುತ್ತೆ ಅದು, ಅದಕ್ಕೆ ಆಮೇಲೆ ಹಾಕೋದು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಇದಕ್ಕೆ ಸ್ವಲ್ಪ ಉಪ್ಪು, ಈರುಳ್ಳಿ ಕೆಂಪಗಾಗುತ್ತೆ ಅಂತ ಉಪ್ಪು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಚೆನ್ನಾಗಿ ಬೇಯು ಬೇಯುತ್ತೆ ಅದು. ಅರಿಶಿನ ಪುಡಿ ಹಾಕ್ಕೊತೀನಿ. ಅರಿಶಿನ ಪುಡಿ ಮತ್ತು ಗರಂ ಮಸಾಲ ಮತ್ತು ಸ್ವಲ್ಪ ಖಾರ ಪುಡಿ. ಸ್ವಲ್ಪ ಬೇಕಾದರೆ ನೀವು ಹಸಿ ಖಾರನೂ ಹಾಕ್ಕೋಬೋದು ಇದಕ್ಕೆ, ಬೇಡ ಅಂತಂದ್ರೆ ಒಣ ಖಾರನೂ ಹಾಕ್ಕೋಬೋದು, ಎರಡನ್ನೂ ಮಾಡ್ಕೋಬೋದು ನೀವು, ಯಾವ್ದು ಬೇಕಂದರೆ ಅದು. ಚೆನ್ನಾಗಿ ಹುರ್ಕೊಂಡಾದಮೇಲೆ ಇದಕ್ಕೆ ಬೆಂಡೆಕಾಯಿ ಹುರಿದಿರೋದನ್ನ ಹಾಕ್ತಾಯಿದ್ದೀನಿ ಇದಕ್ಕೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ ಈ ಥರ.
ಇದು ಖಾರ ಎಲ್ಲ ಚೆನ್ನಾಗಿ ಹತ್ತಬೇಕದು. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ರಿ. ಈಗ ಸ್ವಲ್ಪ ಕೊಬ್ಬರಿ ಹಾಕ್ಕೊತೀನಿ, ಒಂದೆರಡು ಕಾಳಷ್ಟು ನೀರು ಹಾಕ್ಕೊತೀನಿ ಇದಕ್ಕೆ. ಸ್ವಲ್ಪ ಒಂದೆರಡು ಕಾಳಷ್ಟು ನೀರು ಹಾಕ್ಕೊತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ರಿ. ಈಗ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಕುದಿಯೋಕ್ಕಿಡ್ರಿ ಇದನ್ನ. ಸ್ವಲ್ಪ ನೀರಿನ ಅಂಶ ಹೋಗೋವರೆಗೂ ಸ್ವಲ್ಪ ಮುಚ್ಚಿಟ್ಬಿಟ್ರೆ ಒಂದೆರಡು ನಿಮಿಷ ಚೆನ್ನಾಗಿ ಬೇಯುತ್ತೆ ಅದು. ಮತ್ತು ಖಾರ ಉಪ್ಪೆಲ್ಲ ಬೆಂಡೆಕಾಯಿ ಈಗ ಹಾಕಿರೋದ್ರಿಂದ ಅದಕ್ಕೆ ಖಾರ ಉಪ್ಪೆಲ್ಲ ಚೆನ್ನಾಗಿ ಹತ್ಕೊಳತ್ತೆ ಅದು ನೀರಿನ ಅಂಶ ಇರೋದ್ರಿಂದ. ನೀರು ಹಾಕಿದ್ನಲ್ಲ, ಒಂದು ಎರಡು ನಿಮಿಷ ಮುಚ್ಚಿಡ್ತೀನಿ ಈ ಥರ. ಹಾವರಿಗೆ ಬೇಯುತ್ತೆ ಅದು ಚೆನ್ನಾಗಿ. ನಿಮಿಷ ಆಗಿದೆ, ನೀರಿನ ಹಾವರಿ ಎಲ್ಲ ಈ ಥರ ಇಷ್ಟು ಫ್ರೈ ಆದರೆ ಸಾಕಿದ್. ನೀರಿನ ಅಂಶ ಹೋಗಿದೆ ನೋಡಿ ಚೆನ್ನಾಗಿ. ಅದು ಬೆಂಡೆಕಾಯಿಗೆ ಖಾರ ಉಪ್ಪೆಲ್ಲ ಚೆನ್ನಾಗಿ ಹತ್ಕೊಳತ್ತೆ. ಆ ಒಂದು ಕಾರಣಕ್ಕೆ ಎರಡೇ ಎರಡು ಕಾಳು ನೀರು ಹಾಕಿ ಈ ಥರ ಮುಚ್ಚಿಡೋದು. ಹಾವರಿಗೇನೆ ಚೆನ್ನಾಗಿ ಹೋಗ್ಬಿಡುತ್ತೆ ಅದು. ಖಾರ ಉಪ್ಪೆಲ್ಲ ಚೆನ್ನಾಗಿ ಒಂದಕ್ಕೊಂದು ಹತ್ಕೊಳತ್ತೆ ಎಲ್ಲದಕ್ಕೂ. ಇಷ್ಟಾದರೆ ಸಾಕು. ನಾನು ಗ್ಯಾಸ್ ಬಂದ್ ಮಾಡ್ತೀನಿ ಈಗ. Bendekai Palya ರೆಡಿ ಇದೆ. ಬಿಸಿ rotti ಜೊತೆಗೆ, ಸಜ್ಜೆ rotti ಜೊತೆಗೆ, ಜೋಳದ rotti ಜೊತೆಗೆ, rice ಜೊತೆಗೆ, ತುಪ್ಪ ಹಾಕ್ಕೊಂಡು rice ಜೊತೆಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.